Artlist dot I O.
ಹುಡುಕ್ತಾ ಇದೆ ನೋಡಿ ನೋಡಿ, ಜೋರಾಗಿ ಮಳೆ ಬರ್ತಿದೆ. ಇವಾಗ ಸುಸ್ತಾಗ್ತಿದ್ಯಾ?
ಊಟ ಊಟ ಮಾಡ್ಬೇಕು.
ಮಾಡೋಣ ಮಾಡೋಣ, ಇಲ್ಲೇ ಬಂತು ಜರಿ.
ಹಾ ಜಾರತ್ ಮಗನೇ ಅದಕ್ಕೆ.
ಮೈ ಗಾಡ್, ಜಾರ್ಲಿಲ್ಲ ಅದು, ಬೀಳ ಕಲ್ ಮೇಲೆ ಕಾಲಿಟ್ಟೆ ನಾನು, ಆ ಜಾರಿದ್ದಲ್ಲ ಅದು. ಇಲ್ಲಿ ಕಲ್ಲಿತ್ತು, ಜಾರ್ಲಿಲ್ಲ ಆ್ಯಕ್ಚುಲಿ. ಬೀಳ ಕಲ್ ಮೇಲೆ ಅಲ್ಗಾಡ್ತಿತ್ತು ಈ ಕಲ್ಲು, ಇವಾಗ ಅಲ್ಗಾಡ್ತಿಲ್ಲ, ಸರಿ ಆಯ್ತು. ಅದ್ರ ಮೇಲೆ ಕಾಲಿಟ್ಟೆ, ಸೋಬಿದ್ದೆ.
ಅಲ್ಲ, ಎಷ್ಟು ಪಾರ್ಟಲ್ಲಿ ಬಿಡ್ತೀಯ?
ಹ್ಞೂ ಗೊತ್ತಿಲ್ಲ ಅದೆಷ್ಟು ನಿಮಿಷ ಆಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡು.
ಅಂದಾಜು ಎಷ್ಟು ನಿಮಿಷ ಆಗಿರ್ಬೋದು?
ಇವಾಗೆಲ್ಲ ಸೇರಿ ಒಂದು ಗಂಟೆ ಮೇಲೆ ಆಗಿರುತ್ತೆ.
ಚು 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 ಚು.
ಏನು ನೀರು ತುಂಬಿಸ್ಕೊಂತೀಯಾ?
ನೋಡೋ ಹೆಂಗಿದೆ.
ಏ ಅಲ್ಲಿ ಇನ್ನೂ ಫೋರ್ಸ್ ಅಲ್ಲಿ ಬರ್ತಿರುತ್ತೆ ಬರೋ
ತೋರಿಸ್ಬಿಟ್ಟಾಕೋ.
ಫೋಟೋ.
ಇದು ಕೇರಳ ಕೇರಳ ವೈಬ್ಸ್ ಕೊಡ್ತೀನಿ.
ಫೋಟೋನ ಈ ಮರಕ್ಕೆ ಬೇರ್ ಥರ ಕಿತ್ಕೊಂಡಿದೆ ಕೆಳಗಡೆ, ಮಾಸಿನ ಬೇರುಗಳು ಮೇ ಬಿ ಅದು. ಸಖತ್ತಾಗಿ ಕಾಣಿಸ್ತಿದೆ ಈ ಮರ. ಟ್ರಾವೆಲ್ ಮಾಡಿ ತುಂಬಾ ಸುಸ್ತಾಗಿದೆ. ಸೊ ಈಗ ಊಟ ಮಾಡೋಣ ಅಂತ ಹೇಳ್ತಾ ಇದ್ದಾರೆ, ಮಾಡೋಣ. ತಿಂಡಿಗೆ ಚಿತ್ರಾನ್ನ ಮಾಡಿದ್ರು, ಅದನ್ನೇ ಸ್ವಲ್ಪ ಡಬ್ಬಿಗೆ ತುಂಬ್ಕೊಂಡ್ ಬಂದ್ವಿ. ಮಯ ಅಂತೂ ಸ್ಟಾರ್ಟ್ ಮಾಡೇ ಬಿಟ್ರು ಬ್ಯಾಟಿಂಗ್ನ, ಸಿಕ್ಸರ್. ಊಟ ಎಲ್ಲ ಆಯಿತು, ಹೊರಟಿದ್ದೀವಿ. ನೀರು ಕುಡ್ಕೊಂಡು ಇಲ್ಲೇ ನೀರು ಕುಡಿದ್ವಿ. ಮತ್ತೆ ನೀರು ತುಂಬ್ಸೋಕೆ ಹೋಗಿಲ್ಲ, ಯಾಕೆಂದರೆ ಮತ್ತೆ ನೀರು ತುಂಬಿಸ್ಕೊಂಡು ಬ್ಯಾಗ್ ಹಾಕ್ಕೊಂಡ್ರೆ ಬ್ಯಾಗ್ ಭಾರ ಆಗುತ್ತೆ. ಸೊ ಇಲ್ಲೇ ನೀರು ಕುಡಿದ್ವಿ. ಈಗ ಹೋಗ್ತಾ ಹೋಗ್ತಾ ನೀರು ಸಿಗತ್ತೆ ನಮಗೆ. ಭಟ್ರ ಮನೆ ತನಕ ಅಂತೂ ತೊಂದರೆ ಇಲ್ಲ, ನೀರು ತುಂಬ್ಕೊಳ್ಳೋ ಅವಶ್ಯಕತೆ ಇಲ್ಲ ಬಾಟ್ಲಿಲಿ. ಚಿತ್ರಾನ್ನ ಚೆನ್ನಾಗಿತ್ತು. ಹೋಗ್ತಾ ಮಧ್ಯದಲ್ಲಿ ಫಾಲ್ಸ್ ಸಿಗುತ್ತೆ, ಅಲ್ಲೊಂದು ಸ್ನಾನ ಮಾಡೋಣ ಅಂತ ಪ್ಲ್ಯಾನ್ ಹಾಕಿದ್ದೀವಿ. ಯಾಕೆಂದರೆ ಇವತ್ತು ನಾವು ಯಾರು ಸ್ನಾನ ಮಾಡಿಲ್ಲ ಬೆಳಗ್ಗೆ.
ನೋಡಿ ಅಲ್ಲಿ ಮುಚ್ಚೋಗಿದೆ, ಅಲ್ಲಿದೆಯಲ್ಲ, ಅಲ್ಲಿ ನಾವು ಕುತ್ಕೊಂಡು ಮೋಸಂಬಿ ಹಣ್ಣು ತಿಂದಿದ್ದು. So much of beauty here. Yeah, jumping mud and uh, mixed with rocks, small rocks. This is mildly slippery, so we have to walk gently here. All the views are closed by the mist. You see here the beautiful rock uh, shaped like uh, Kapechipu. ನೋಡಿ, ಮಿಸ್ಟೆಲ್ಲ ಕ್ಲಿಯರ್ ಆಗ್ತಿದೆ, ಸ್ವಲ್ಪ ಬಿಸಿಲು ಬರ್ತಾ ಇದೆ. We can see the mountains over there. Rocks ಅಲ್ಲಿ ಕಾಣಿಸ್ತಾರೆ ನೋಡಿ, ಅವ್ರು ಹೋಗ್ತಿದ್ದಾರೆ ಅಲ್ಲಿ. ನಾನು ಹತ್ತೋದನ್ನು ಅಷ್ಟು ಎಂಜಾಯ್ ಮಾಡಿದ್ನೋ ಇಲ್ವೋ ಗೊತ್ತಿಲ್ಲ, ಬಟ್ ಇವಾಗ ಇಳಿಯೋದು ಒಂಥರ ತುಂಬ ಎಂಜಾಯ್ಮೆಂಟ್ ಕೊಡ್ತಾ ಇದೆ. ಈ ಥರ ಹಾರ್ಕೊಂಡು ಕುಣ್ಕೊಂಡು ಇಳಿತಾ ಇದ್ದೀನಿ ಇಳಿತಾ ಇದ್ದೀನಿ ಅನ್ನೋ ಖುಷಿಗಲ್ಲ, ಬಟ್ ಇಳಿಯೋದು ಮಜಾ ಬರ್ತಾ ಇದೆ ಅಷ್ಟು.
ಓ,
ಏನಾಯಿತು?
ಯಾಕೋ ಹತ್ತೋದಕ್ಕಿಂತ ಇಳಿಯೋದು ಕಷ್ಟ ಆಗ್ತಿದೆ ಈಗ.
ಯಾಕೋ
ಕಾಲು ತೆರ್ಚೋಗ್ತಿದೆ ಚಪ್ಪಲಿಯಿಂದ.
ನಿಧಾನ ಕೇಳಿ, ಇಳಿಬೇಡ, ಹಾರ್ಬಿಡು.
ಹಾರಿದ್ರೆ ಇನ್ನೂ ನೀನು ಮುಂದೆ ಇದು ಮಾಡಲ್ವಾ? ಈ ಇಲ್ಲಿ ಮುಂದೆ ಅವಾಗ ಇನ್ನೂ ತೆರ್ಚತ್ತೆ. ಹಂಗೆ ತೆರ್ಚ್ಕೊಂಡು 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 ಹಾರ್ಕೊಂಡು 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 ಬಾ ಅಂತಿದ್ಯಾ?
ನಾನು ಕೊಡ್ಸಾದ್ರೆ ಹೆಂಗೆ ಹೇಳ್ದಿದ್ದು ಕಣೋ, ಅದೇ ಥರ ಚಪ್ಪಲಿನೇ ಹಾಕ್ಕೊಂಡಿದ್ದು, ಅದೇ ಚಪ್ಪಲಿಲಿ ಹಾರ್ಕೊಂಡು ಕುಣ್ಕೊಂಡು ಬಂದೀನಿ. ಪ್ರಮೋದ್ ಜಯಂಕರೆಲ್ಲ ಬೈದ್ಯಾರ ನನಗೆ, ಯಾಕೋ ಓಡ್ತಿದ್ಯಾ ಅಂತ. ಅಷ್ಟು ಓಡಿದ್ದೀನಿ.
ನೀನು ದೊಡ್ಡ ದೊಡ್ಡ ಕಾಲಾಕು, ಉದ್ದುದ್ದ ಕಾಲು. ಓ ವಾವ್, ಸಕ್ಕತ್ತಾಗಿ ಕಾಣಿಸ್ತಿದ್ದಾರೆ ಅವ್ರು ನೋಡೋಕ್ಕೆ. ಅಲ್ಲಿದ್ದಾರೆ. ನಾವು ಕುಮಾರ ಪರ್ವತದಿಂದ ಇಳಿತಾ ಇಳಿತಾ ನಾಲ್ಕು ಕಿಲೋಮೀಟರ್ ಆಯಿತು ಜಸ್ಟ್. ಕಲ್ಲಿನ ಮಂಟಪ ದಾಟಿ ಆಯಿತು. ಓಹೋ ನೋಡಿ ಈಗ ಅಲ್ಲಿ ಆ ಬೆಟ್ಟ ಎಲ್ಲ ದಾಟ್ಬಿಟ್ರು ಅವರು. ಒಂದು ಮುನ್ನೂರು ನಾನ್ನೂರು ಮೀಟ್ರು ನನಗಿಂತ ದೂರ ಇದ್ದಾರೆ. ಐದು ನಿಮಿಷದಲ್ಲಿ ಅಲ್ಲಿರೋಣ, ಓಕೆನಾ? ಎರಡು ನಿಮಿಷ ಆಗಿದೆ, ಸಿಕ್ಕಿಲ್ಲ ಅವರು. ಇನ್ನೂ ಸಿಕ್ಕಿಲ್ಲ ಗುರು. ಯಪ್ಪ, ಫುಲ್ ಮುಂದೆ ಹೋಗ್ಬಿಟ್ಟಿದ್ದಾರೆ. ಸಿಕ್ಕಿದ್ರು ಗಾಯ್ಸ್, ಸಿಕ್ಬಿಟ್ರು ಗಾಯ್ಸ್. ನಾನು ಹೇಳಿದ್ನಲ್ಲ ಐದು ನಿಮಿಷದಲ್ಲಿ ಇವ್ರನ್ನ ರೀಚ್ ಆಗ್ತೀನಿ ಅಂತ. ನಾಲ್ಕು ನಿಮಿಷದಲ್ಲಿ ಆಗಿದ್ದೀನಿ. ಕಷ್ಟಪಟ್ಟು ಓಡ್ ಬಂದೆ. ನಡ್ಕೊಂಬಂದಿದ್ರೆ ನಲ್ವತ್ತು ನಿಮಿಷ ಆಗ್ತಿತ್ತು ಏನೋ. ಏ ನಾವೊಂದು ಐದು ಕಿಲೋಮೀಟ್ರ್ ಮೇಲೆ ಬಂದ್ವಿ. ನಾನು ಕೃಪಾಲ್ ಬರ್ತಾಯಿದ್ದೀವಿ. ಕೃಪಾಲಿಗೆ ಸ್ವಲ್ಪ ಲೆಗ್ ಪೇನ್ ಆಗಿದೆ, ಹುಂಬಳ ಎಲ್ಲ ಕಚ್ಚಿ. ನನಗೂ ಸ್ವಲ್ಪ ನೋವ್ತಿದೆ, ನಾನು ತುಂಬ ಓಡ್ಬಿಟ್ಟೆ. ಮಧ್ಯದಲ್ಲಿ ಮಳೆ ಬೇರೆ ಹನಿ ಹನಿಯಾಗಿ ಬೀಳ್ತಾ ಇದೆ. ಸೊ ಪ್ರಾಬ್ಲಮ್ ಇಲ್ಲ, ಈ ಸೆಕೆಗೆ ತಂಪಾಗ್ತಿದೆ. ಎರಡನೇ ಕಡೆ ಕಟ್ಟೆ ಸಿಗತ್ತಲ್ಲ ಬರ್ಬೇಕಾದ್ರೆ, ಅದೇ ಇದು. ಸುಸ್ತಾಯ್ತಾ? ಆಗದೆ ಇರತ್ತಾ? ಆಗ್ಲೇಬೇಕು.
ನಿಧಾನಕ್ಕೆ ಸಿಪ್ ಸಿಪ್ ಕುಡಿಯೋ, ಜೋರಾಗಿ ಕುಡಿದ್ರೆ ಏನು ಸಿಗೋದು ನಿಂಗೆ?
ನೀರೇ ಇಲ್ಲ ಅಂದ್ಕೊಂಡೆ, ಅದು ತುಂಬ ಇತ್ತು. ಏನಾ
ನಮ್ಮಿಬ್ರು ಹಿಂದೆ ಇರೋ ಅಣ್ಣಂದ್ರೆ ಕಷ್ಟ ಆಗ್ಬೋದು ಇವಾಗ.
ಅಷ್ಟೇನಾಗಲ್ಲ, ಒಂದು ಮೂರು ಸತಿ ಬಂದೇನ ಅಂತ ಹೇಳಿದ್ನಲ್ಲ, ಅವರು ಮೂರು ಸತಿ ಹತ್ತಿದ್ದಾರೆ.
ಅವರು ಇನ್ನೊಬ್ರು ಯೋಗ ಪ್ರಾಣಾಯಾಮ ಎಲ್ಲ ಮಾಡ್ತಾರೆ. ಅದು ಅಲ್ಲದೆ ಅಲ್ಲಿ ಈಶಾ ಇದಕ್ಕೆ ವಾಲಂಟಿಯರ್ ಅಂತ.
ಓ ಹೌದಾ, ಅವ್ರಿಗೆ ಇದೆಲ್ಲ ಏನೋ ಅಲ್ವೇ ಅಲ್ಲ ಅನ್ಸುತ್ತೆ.
ಬೇಡ
ಭಟ್ರ ಮನೆಗೆ ಇನ್ನು ಅರ್ಧ ಕಿಲೋಮೀಟ್ರ್ ಮಾತ್ರ ಬಾಕಿ ಉಳಿದಿದೆ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು ಕೆರೆ, ಅದು ಮೇಲ್ಗಡೆ ಬೆಟ್ಟದಿಂದ ಬರೋ ನೀರೆಲ್ಲ ಇಲ್ಲಿ ಶೇಖರಣೆ ಆಗುತ್ತೆ. ಫಾರೆಸ್ಟ್ ಚೆಕ್ ಪೋಸ್ಟಿಗೆ ನಮ್ಮದು ಐವತ್ತು ಮೀಟ್ರ್ ಇರ್ಬೋದಷ್ಟೆ. ನಿನ್ನೆ ಇವತ್ತು ಎಲ್ಲ ಸೇರಿ ಟ್ರೆಕ್ಕಿಂಗ್ ಮಾಡಿದ್ದಕ್ಕೆ ನನ್ನ ಶೂ ಸೈಜು ನೈನ್ ಇರೋದು ಲೆವೆನ್ ಆಗಿರೋ ಥರ ಫೀಲ್ ಆಗ್ತಿದೆ. ತುಂಬಾನೇ ಲೂಸ್ ಆಗಿದೆ. ಓ ಯಾ ಕಡೆ ಕೃಪಾಲ್? ಓ ಈ ಕಡೆನಾ? ಸೊ ಇವರು ಈ ಕಡೆ ಹೋಗಿದ್ದಾರೆ. ಓ ಅದು ವೇಟು ಸುಬ್ರಹ್ಮಣ್ಯ ಅಂತ ಬೋರ್ಡಲ್ಲಿ ಹಾಕಿದ್ರು. ನಾನು ಏನೇನೋ ಕಾಣಿಸ್ತು ನನಗೆ ಅದು. ಹಾಂ ಬಂದೆ. ನಾವು ಹಿಂಗೆ ಬಂದಿದ್ದಲ್ಲ ಅಂತಾನೆ, ನಾವು ಹಿಂಗೆ ಬಂದಿದ್ದಲ್ಲ, ನಾವು ಬೇರೆ ಕಡೆನೇ ಬಂದಿದ್ದೀವಿ.
ಅಲ್ಲ ಅಲ್ಲ
ಅಲ್ಲಿ ದಾರಿ ಇಲ್ವಾ ಅಭಿಷೇಕ?
ಓಯ್ ಅಲ್ಲೊಂದು ವೇಟು ಸುಬ್ರಹ್ಮಣ್ಯ ಅಂತ ಇತ್ತು, ಗ್ರೀನ್ ಕಲರ್ ಬೋರ್ಡು
ತಡಿಯಪ್ಪ ಒಂದು ನಿಮಿಷ.
ಅಲ್ಲಿ ಹಿಂದ್ಗಡೆ ಕೆರೆ ಅಂತ.
ನೋಡಿದ್ವಿ ನೋಡಿದ್ವಿ
ಹಾಂ ಅದೇ ಅನ್ಸತ್ ಮೇ ಬಿ.
ಅವನೇನೋ ಟವರ್ ಅಂದ, ತಡಿ.
ಇಲ್ಲೊಂದು ದಾರಿ ಇದೆ, ಹೋಗೋಣ ನೋಡೋಣ. ತಲುಪಿದ್ವಿ ಫಾರೆಸ್ಟ್ ಆಫೀಸಿಗೆ.
ಟೆಂಟು
ಭಟ್ರ ಮನೆ ಹತ್ರ ರೀಚ್ ಆಗಿದ್ದೀವಿ ಈಗ. ಗಾಯ್ಸ್, ದನಗಳು ಸಗಣಿ ದಾರಿ ತುಂಬ.
ಏನಿದ್ದೇವಲ್ಲ
ಭಟ್ರ ಮನೆಯಲ್ಲಿ ಒಂದಷ್ಟು ಲಗೇಜ್ಗಳನ್ನ ಇಟ್ಟಿದ್ದೀವಿ, ಸೊ ಅದನ್ನು ಎತ್ಕೊಂಡು ಹೋಗ್ತಾ ಇರೋದೆ. ಬಾಯಾರಿಕೆ ಆಗಿದೆ, ನೀರು ಕುಡಿತಾ ಇದ್ದೀನಿ. ಲಗೇಜ್ ಎಲ್ಲ ತೊಗೊಂಡ್ವಿ, ಈಗ ಹೊರಟಿದ್ದೀವಿ. ಐದು ಹತ್ತು.
ಐದು ಹತ್ತಕ್ಕೆ ಎಷ್ಟು ಮಂಜು ಕವ್ದಿದೆ ನೋಡಿ ಇಲ್ಲಿ. ಭಟ್ರಿಗೆ ಒಂದ್ಸತಿ ಬಾಯ್ ಮಾಡ್ಬಿಡೋಣ, ಹೇಳಿ ಹೋಗೋಣ. ಭಟ್ರೆ ಭಟ್ರೆ ಇದ್ದೀರಾ? ಹೋಗಿ ಬರ್ತೀವಿ, ಹೋಗಿ ಬರ್ತೀವಿ.
ಬಿಟ್ರು ಬರ್ತೀವಿ.
ಕೇಳಿಸ್ತವ್ರಿಗೆ ಬಾ. ಈ ಭಟ್ರ ಮನೆಯಿಂದ ಒಂದು ಎರಡೂವರೆ ಕಿಲೋಮೀಟ್ರ್ ಬಂದಿದ್ದೀವಿ ಅಷ್ಟೇ. ಎರಡೂವರೆ ಕಿಲೋಮೀಟ್ರಿಗೆ ಒಂದು ಗಂಟೆ ಹಿಡೀತು. ಒಂದು ಗಂಟೆನೂ ಆಗಿಲ್ಲ, ಐದು ಹತ್ತಕ್ಕೆ ಹೊರಟಿದ್ದು, ಐದು ನಲವತ್ತೆಂಟಾಗಿದೆ. ಎರಡೂವರೆ ಕಿಲೋಮೀಟ್ರ್ ಕಂಪ್ಲೀಟ್ ಮಾಡಿದ್ದೀವಿ ಮೂವತ್ತೆಂಟು ನಿಮಿಷಗಳಲ್ಲಿ. ಕತ್ಲೆ ಆಯ್ತು ಆಲ್ಮೋಸ್ಟು, ಬಟ್ ಬೆಳಕಿದೆ. ಈ ದಟ್ಟವಾದ ಕಾಡಲ್ಲಿ ಹೋಗ್ತಿರೋದ್ರಿಂದ ತುಂಬ ಕತ್ಲೆ ಕಾಣಿಸ್ತಿದೆ ನೋಡಿ, ಏನು ಕಾಣಿಸ್ತಾ ಇಲ್ಲ ಕ್ಯಾಮ್ರಾ. ಬಟ್ ಮೇಲ್ಗಡೆ ಎಷ್ಟು ಬೆಳಕಿದೆ, ಗುಡುಕ್ತಾ ಇದೆ ನೋಡಿ. ಇವತ್ತು ಫಾಲ್ಸಿಗೆ ಹೋಗೋಕ್ಕಾಗಲ್ಲ ಅನಿಸುತ್ತೆ, ತುಂಬಾ ಲೇಟ್ ಆಯಿತು ನಾವು ಬಂದಿದ್ದು. ಏನು ಕಾಣಿಸ್ತಿಲ್ಲ ಲಿಟ್ರಲಿ. ನೋಡಿ, ಬ್ಯಾಟ್ರಿ ಆನ್ ಮಾಡಿದ್ದೀನಿ, ಟಾರ್ಚ್ ಆನ್ ಮಾಡಿದ್ದೀನಿ. ನಾನು ಆ್ಯಕ್ಚುಲಿ ಎಲ್ಲರಿಗಿಂತ ಮುಂದೆ ಬಂದುಬಿಟ್ಟಿದ್ದೀನಿ. ಹತ್ತಬೇಕಿದ್ರೆ ನಾನು ಲಾಸ್ಟ್ ಇದ್ದೆ, ಇಳಿಬೇಕಿದ್ರೆ ಫಸ್ಟ್ ಇದ್ದೀನಿ. ಐದು ಮುಕ್ಕಾಲಿಗೆ ಎಷ್ಟು ಕತ್ಲೆ ಆಗ್ತಿದೆ ಇಲ್ಲಿ. ಬೇರೆ ದಟ್ಟವಾದ ಕಾಡು, ಬೆಳಕು ಕಾಣಿಸ್ತಿಲ್ಲ, ಬೆಳಕು ಬರ್ತಿಲ್ಲ ಮೇಲಿಂದ. ಹೇಳು ಏನಾಯ್ತು? ನೀನು ಅಭಿಷೇಕ? ನಾ ಕೃಪಾಲ್ ಅನ್ಕೊಂಡೆ. ಅವರು ಇನ್ನೂ ನಿನ್ಕಿಂತ ಒಂದು ಇನ್ನೂರು ಮೀಟ್ರ್ ಹಿಂದೆ ಇರ್ಬೋದಾ?
ಅಮಾವಾಸ್ಯೆ ಬೇರೆ, ತಾಯಿ ಚಂದ್ರನ್ ಬೆಳಕು ಇಲ್ಲ.
ಅಮಾವಾಸ್ಯೆನಾ ಇವತ್ತು?
ಅಂದ್ರೆ ಅಮಾವಾಸ್ಯೆ ಹತ್ರ ಆಗ್ತಿದೆಯಲ್ಲ.
ಓ, ಅಮಾವಾಸ್ಯೆ ಅಲ್ಲ. ನೋಡಿ ಜೋರಾಗಿ ಮಳೆ ಬರ್ತಿದೆ, ಹನಿ ಹನಿ ಮಾತ್ರ ಬೀಳ್ತಾ ಇದೆ ತಲೆ ಮೇಲೆ. ನೋಡಿ ಅಲ್ಲಿ ಹೋಗ್ತಾ ಇರೋದು ಕಾಣಿಸ್ತಿದ್ಯಾ? ಅವ್ರು ಮೂರು ಜನ ಹೋದ್ರು ಜಸ್ಟು. ಇಲ್ಲಿ ಜೋರಾಗಿ ಮಳೆ ಬರ್ತಿದೆ, ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ. ಬಟ್ ನಮಗೆ ಬೀಳ್ತಾ ಇರೋದು ಒಂದು ಮೂರ್ನಾಲ್ಕು ಹನಿ ಅಷ್ಟೇ. ಯಾಕೆಂದರೆ ಇಲ್ಲಿ ದಟ್ಟವಾದ ಕಾಡಿರೋದ್ರಿಂದ, ದಟ್ಟವಾದ ಅರಣ್ಯ ತುಂಬಿಕೊಂಡಿರೋದ್ರಿಂದ ಮರಗಳು ನಮಗೆ ಶೆಡ್ ಮಾಡುತ್ತೆ. ಟೈಮ್ ಆರು ಹತ್ತು. ಚಪ್ಪಲಿ ಹಾಕೊಂಡ್ ಬರಬೇಡಿ ಯಾರು, ಶೂ ಹಾಕ್ಕೊಳ್ಳಿ, ಕುಂಬಳ ಕಚ್ಚಬಾರ್ದು ಅಂದರೆ. ನೋಡಿ ಇವರು ಒಂದು ಆರು ಪ್ಯಾಕೆಟ್ ಚಿಕ್ಕಿ ಖಾಲಿ ಮಾಡಿದ್ವಿ ಈಗಾಗಲೇ, ಅಷ್ಟು ಹಸುವಾಗಿದೆ. ಎಳೆದು ಎಳೆದು ಜಸ್ಟು ಆರು ಐವತ್ತಕ್ಕೆ ಎಳೆದಿದ್ದು. ಎಲ್ಲರೂ ನೆಂದೋಗಿದ್ದೀವಿ. ಒಂದು ಒಂದು ಎರಡು ಕಿಲೋಮೀಟ್ರು ಮಳೇಲಿ ನೆಂದಿದ್ದೀವಲ್ಲ, ಎರಡು ಕಿಲೋಮೀಟ್ರು ಮಳೆಯಲ್ಲಿ ನೆನ್ಕೊಂಡು ಎಳೆದಿದ್ದು. ಸೊ ಫಾಲ್ಸಿಗೆ ಹೋಗೋಕ್ಕಾಗಲಿಲ್ಲ, ಕತ್ಲೆ ಆಗಿತ್ತು, ಮತ್ತು ಟೈಮ್ ಕೂಡ ಆಗಿತ್ತು. ಪ್ಯಾಂಟೆಲ್ಲ ಒದ್ದೆ ಆಗಿದೆ. ಇವನು ರೇನ್ ಕೋಟ್ ಹಾಕೊಂಡಿಲ್ಲ, ಇವನ್ ಬ್ಯಾಗು ಕೂಡ ಒದ್ದೆ ಆಗಿದೆ. ಇವಾಗ ಜಸ್ಟು ಅಲ್ಲಿಂದ ಬಂದು ಇಲ್ಲಿ ಅಂಗಡಿ ಪಕ್ಕ ಕುತ್ಕೊಂಡು ಚಿಪ್ಸು ಮತ್ತು ಚಿಕ್ಕಿ ತಿಂದ್ವಿ. ನೆಕ್ಸ್ಟು ಏನು ಮಾಡ್ತೀವಿ ಗೊತ್ತಿಲ್ಲ, ಇಲ್ಲಿ ಹಾಲ್ಟ್ ಆಗೋಣ ಅಂತ ಹೇಳ್ತಿದ್ದಾನೆ, ನೋಡೋಣ ಏನಾಗತ್ತೆ ಅಂತ.
Hey guys, we are going for dinner. ಅಲ್ಲ, ಬಾಯ್ಸ್ ನೈಟ್ ಔಟ್.
ರೆಕಾರ್ಡ್ ಆಗ್ತಿದೆ.
ಏನೋ
ನಾನು ಶೂ ಹಾಕೋತಿರೋದೆಲ್ಲ ತೋರಿಸ್ಬೇಡ ಮರ. ಇಲ್ಲ, ವ್ಲಾಗಲ್ಲಿ ಎಂಬ್ಯಾರಸಿಂಗ್ ಮೂಮೆಂಟ್ಸ್ ಇದ್ರೆ ನಂಗೆ ತೋರಿಸ್ಬೇಡ.
ತೋರ್ಸು ತೋರ್ಸು, ಅದನ್ನ ತೋರ್ಸು, ಒಂದ್ ಎರಡಾರು ತೋರ್ಸು.
ಆಯ್ತಾ?
ಅಲ್ಲೊಂದಿದೆ ನೋಡು ಉಂಬಳ.
ಅಲ್ಲ, ಹತ್ ಹತ್ಬೇಕಿದ್ರೆ ನೀನು ಸೆಕೆಂಡ್ ಇದ್ದೆ, ನಾನೇ ಲಾಸ್ಟ್, ನೀನಂತ ಸಿಕ್ಕೇ ಇಲ್ಲ.
ಅದೇ ಅದೇನು ಎಂಬಾರಸ್ಮೆಂಟ್ ಅದು, ಎಲ್ಲರೂ ಹತ್ತಿದ್ದೀವಲ್ಲ ಫುಲ್.
ಇಳಿಬೇಕಿದ್ರೆ ನಾನು ಫಸ್ಟ್ ಇದ್ದೆ, ಅಲ್ಲೂ ನೀನು ಸಿಕ್ಲಿಲ್ಲ.
ಅಲ್ಲಿ ನೋಡು, ಅಲ್ಲಿ ಇನ್ನೊಂದು ಉಂಬಳ ಸಿಕ್ತು.
ಬಿಡು ಪಾಪ.
ಮಳೆಯಿಂದ ನೆಂದು ನೆಂದು ಮೈಯೆಲ್ಲ ಒದ್ದೆ ಆಗಿತ್ತು. ಊಟ ಎಳ್ದಿದ್ದು
ನಿಮ್ಮ ಅಕ್ಕನ ಅದು ಎಷ್ಟು ಆನಂದ ಅದು.
Let's go.
ಆರು ಐವತ್ತಕ್ಕೆ. ಸೊ ಆರು ಐವತ್ತರಿಂದ ಅಲ್ಲೇ ಒಂದು ಪಕ್ಕದಲ್ಲಿರೋ ಹೋಟ್ಲಲ್ಲಿ ಕುತ್ಕೊಂಡು ಚಿಪ್ಸು ಮತ್ತು ಚಿಕ್ಕಿ ತಿನ್ಕೊಂಡು ಸ್ವಲ್ಪ ಹೊತ್ತು
ಅದು ನಿನ್ನ ಅಕ್ಕನ್ ಬೇಕಾಗುತ್ತೆ.
ನಂಗೆ ಗೊತ್ತಲ್ಲ, ಮಿನಿಮಮ್ ಐನೂರು ಬ್ಯಾಲೆನ್ಸ್ ಇರಬೇಕು.
ರಿಲ್ಯಾಕ್ಸ್ ಮಾಡಿ ಅಲ್ಲಿಂದ ಮತ್ತೆ ಒಂದು ಕಿಲೋಮೀಟ್ರು ಈ ಹೋಟ್ಲ್ ತನಕ.
ಸೊ ತೌಸಂಡ್ ಬಜೆಟ್.
ಇದು ಅನುರಾಗ್ ಹೋಟೆಲ್ ಅಂತ. ಎಂಟುನೂರು ರೂಪಾಯಿ ರೂಮಿಗೆ, ಡೀಸೆಂಟ್ ಆಗಿದೆ.
ಹೇಳಿದ್ದೆ ಒಂದು ವರ್ಕೌಟ್.
ಎಂಟುನೂರು ರೂಪಾಯಿ ಕೊಡ್ಬೋದು ಆರಾಮಾಗಿ. ಸೊ ಎರಡು ಬೆಡ್ ಬಂದಿದೆ ಇಲ್ಲಿ, ಎರಡು ಬೆಡ್ ಕೊಟ್ಟಿದ್ದಾರೆ. ಆದರೆ ಮೂರು ಜನ ಆರಾಮಾಗಿ ಮರ ಮಲಗ್ಬೋದು. ಎಕ್ಸ್ಟ್ರಾ ಬೆಡ್ಡು ತರಿಸಿದ್ದೀವಿ, ನೂರು ರೂಪಾಯಿ ಒಂದು ಎಕ್ಸ್ಟ್ರಾ ಬೆಡ್ಡಿಗೆ.
ಲಾಕ್ ಮಾಡು.
ಇವಾಗ ಊಟಕ್ಕೆ ಹೊರಟಿದ್ದೀವಿ. ನನ್ನ ಶೂ ಮಾತ್ರ ಒದ್ದೆ ಆಗಿದೆ, ಪಿಚ್ಕಿ ಪಿಚ್ಕಿ ಆಗಿದೆ ಈಗ, ಫುಲ್ ಒದ್ದೆ. ಇಲ್ಲಿ ಅಟ್ಯಾಚ್ಡ್ ಬಾತ್ರೂಮ್ ಕೊಟ್ಟಿದ್ದಾರೆ. ಬಾತ್ರೂಮು ಟ್ವೆಂಟಿ ಫೋರ್ ಅವರ್ಸ್ ಬಿಸಿನೀರಂತೆ. ಎಲ್ಲರೂ ಬಿಸಿನೀರಲ್ಲಿ ಸ್ನಾನ ಮಾಡಿದ್ರು, ನಾನು ತಣ್ಣೀರಲ್ಲಿ ಮಾಡಿದೆ. ತೆಗೆ ಹಾಕ್ಬೇಕು ನೋಡಿ, ಟ್ರಾನ್ಸ್ಪರೆಂಟ್ ಫುಲ್ಲು. ನಾವು ಸೆಕೆಂಡ್ ಫ್ಲೋರಲ್ಲಿರೋದು.
ಕೀ ಯಾರ ಹತ್ರ ಇದೆ?
ಒಳ್ಳೆ ಹಾಂ ನನ್ನ ಹತ್ರನೇ.
ಕೀ ಯಾರು?
ವಾಟ್ರ್ ಇದೆ ಕಣ,
ಹ್ಞೂ ಆರಾಮಾಗಿ ಎತ್ಕೋ.
ಸುಮ್ಮನೆ ಯಾಕೆ ಖರ್ಚು ಮಾಡ್ಬೇಕು? ಹೋಟೆಲ್ ವಿಷ್ಣು ವೈಭವ ಅಂತ ಇದೆ, ಯಾವ್ದಕ್ಕೆ ಹೋಗೋಣ?
K Subrahmanyam neo Mysuru cafe.
ಏನ್ ಮಾಡ್ದೆ?
First ನಾನು ಮತ್ತು ಕೃಪಾಲು ದಹಿ ಪುರಿ ತಿಂದ್ವಿ, ದಹಿ ಪುರಿ. ಇವನು ಮತ್ತು ಮಯ ಸೇವ್ ಪುರಿ ತಿಂದರು. ಆಮೇಲೆ ಎಲ್ಲರೂ ಸೇರಿ ಒಂದು ಪ್ಲೇಟ್ ಗೋಬಿ ತಿಂದ್ವಿ. ಇವಾಗ ಇವರಿಬ್ಬರು ಪರಾಟ ತಿಂದಿದ್ದಾರೆ, ನಾವಿಬ್ಬರು ರವೆ ಇಡ್ಲಿ ಆರ್ಡ್ರ್ ಹಾಕಿದ್ದೀವಿ, ಬರತ್ತೀಗ. ನೆಕ್ಸ್ಟು ಯಾವುದಾದ್ರೂ ಒಂದು ಫ್ರೂಟ್ ಜ್ಯೂಸ್ ಕುಡಿತೀವಿ.
ರಿಸ್ಕ್ ವಾಕ್ ಅನ್ನೋಕ್ಕೂ ಒಂದ್ ಕಡೆ ಇಲ್ಲೇ ಕೊರೋನಾ ಏನಾದ್ರು ಚೇರ್ ಗೀರ್ ಮಾಡಿದಾರೋ ಏನೋ ಅಂತ.
ಬೇಡ, ಬ್ರಿಸ್ಕ್ ವಾಕೆಲ್ಲ ಆಗಲ್ಲ.
ಓ ಏನದು?
ಇಲ್ಲ, ಒಂದ್ ಸ್ವಲ್ಪ ಹಿಂಗೆ ಹೋಗಿ ಬರೋಣ.
ರಾತ್ರಿಯ ಊಟ ಆಯಿತು.
ನೀ ತೆಗಿಯೋಣ.
ಸಿಕ್ಸ್ ನೈಂಟಿ ಟೋಟಲ್ ಬಿಲ್ ಆಗಿದ್ದು ಆರುನೂರ ತೊಂಬತ್ತು ರೂಪಾಯಿ.
ಹಾಂ, ಎರಡು ಪರೋಟ ಹಾಕೋದು ಮರ್ತೇ ಬಿಟ್ಟಿರ.
ಅದೇ ಪರೋಟ ಅವ್ರು ಹಾಕೋದು ಮರ್ತೋಗಿದ್ರು. ನಾಲ್ಕು ಪರೋಟ, ನಾ ಎರಡು ಪ್ಲೇಟ್ ಪರೋಟ ಹಾಕೋದು ಬಿಟ್ಟಾಕಿದಾರೆ ಅವ್ರು.
ಹೇಳಿದ್ರಾ?
ಲಾಭ ನಮಗೆ. ಹಾ, ಹೇಳಿದ್ರಿ ನೂರ ಇಪ್ಪತ್ತು ರೂಪಾಯಿ ಕಡಿಮೆ ಆಗಿದೆ ನಮಗೆ.
ಯಾಕೆ ಹೇಳಿ, ಓ ಏನು ಯಾಕೆ ಹೇಳ್ಬೇಕು? ಹ್ಞೂ ಇಲ್ಲ, ಎಂಟುನೂರು ಹತ್ತು ಆಗೋದು,
ಟೈಮ್ ಎಷ್ಟು ನೋಡು.
ಒಂಬತ್ತು ನಲ್ವತ್ತು, ಹತ್ತು ನಲ್ವತ್ತಕ್ಕೆ ಮಾಡ್ಕೋಬೇಕು.
ಇವತ್ತು ಬುಕ್ ಮಾಡೋಣ ಏನು ಟ್ರೈನು? ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ.
ಒಂದು ಹ್ಯಾಬಿಟ್ಯಾಟ್ ಇತ್ತಲ್ಲ, ಆ ಹ್ಯಾಬಿಟ್ಯಾಟ್ ಬಿಟ್ಟು ಈಚೆ ಬಂದ್ರಲ್ಲ, ಅದಕ್ಕೆ ಸ್ವಲ್ಪ ಇಲ್ಲ ಏ ಇಲ್ಲ ಇಲ್ಲ ನಿಧಾನ ಬರ್ತಿದೆ.
ಅಭಿಷೇಕ್ ಮಲ್ಕೊಂಡ. ಸೋಮನ ಕಾಡು ರೀಚ್ ಆಗಿದ್ದೀವಿ.
ಸೋಮನ ಕಾಡು.
ನನ್ನ
ಹಾಂ.
ಹತ್ತು ರೂಪಾಯಿ ಹೋಯ್ತು.
ಖತಮ್, bye bye, tata, good bye.